ಇವನೇ ಅಣ್ಣ ನಮ್ಮ ಹುಡುಗ, ಭಾಳ ಒಳ್ಳೇನು. ಇವನೇ ನಮ್ಮ ಅಕ್ಕನ ಮಗ ದೊಡ್ಡವನು.
ಏನು ಕೆಲಸ ಮಾಡ್ತಾರಮ್ಮ?
ಕಂಪ್ನಿಗೆ ಹೋಗ್ತಾನೆ ಅಣ್ಣ. ಇವನಿಗೆ ಒಂದು 25ರಿಂದ 30 ಸಾವಿರ ಸಿಗುತ್ತೆ. ತಿರ್ಗಾ ಅದು ಒಂದು ದಿವಸ ಇದ್ದರೆ ಇನ್ನೊಂದು ದಿವಸ ಇರಲ್ಲ ಕೆಲಸ. ಒಂದೊಂದು ದಿನ ಒಂದು ವಾರಗಟ್ಲೆ ರಜಾ ಹಂಗೆ. ಒಂದೊಂದು ದಿನ ಇದ್ದರೆ 3 ದಿನ ಕಂಟಿನ್ಯೂಸ್ ಆಗಿರುತ್ತೆ, 2 ದಿನ ಕಂಟಿನ್ಯೂಸ್ ಆಗಿರುತ್ತೆ ಹಂಗೆ. ಊಟ ತಿಂಡಿ ಎಲ್ಲ ಅಲ್ಲೇ ಕೊಡ್ತಾರೆ. ಏನಾದರೂ ಅವ್ರ ಟೌನಾಗ ಇರ್ಬೇಕಂದ್ರೆ ಅಲ್ಲಿ ಬಾಡಿಗೆಗೆ ದುಡ್ಡು ಎಲ್ಲ ಕೊಡ್ತಾರೆ ಅಂತ ಕಂಪ್ನಿ ಊಟ ತಿಂಡಿದ್ದು ಎಲ್ಲ ಕೊಡ್ತಾರೆ, ಟಿಪ್ಸ್ಗಳು ಸಿಗ್ತವೆ. ಚೆನ್ನಾಗಿ ದುಡಿತಾನೆ ನನ್ನ ಮಗ ಏನು. ಚೆನ್ನಾಗಿ ದುಡಿತಾನೆ. ಇವಾಗ ಒಂದು ತಿಂಗಳು ರಜಾ ಮಾಡ್ಯವನೆ. ನಮ್ಮವು ಸೈಟ್ ಬೇರೆ ಇದ್ವಣ್ಣ. ಟೌನಲ್ಲಿ ಸೈಟ್ ಬೇರೆ ತಗೊಂಡಿದ್ವಾ, ಆ ಸೈಟ್ ಬೇರೆ ಇದ್ವೇಳು. ನಾವು ಇವಾಗ ಮನೆ ಕಟ್ಟೋಣ ಅಂತ ಪ್ಲಾನ್ ಮಾಡ್ಕೊಂಡಿದ್ವಿ. ಅದಕ್ಕೆ ಅವ್ನು ಮಾರೋಣ ಅನ್ಕೊಂಡ್ವಿ. ಟೌನಲ್ಲಿ ತಗೊಂಡಿದ್ವಿ ನಾವು ಸೈಟು.
ಹೌದೇನು? ಎಷ್ಟಿದ್ವಮ್ಮ ಸೈಟು ಟೌನ್ನಾಗೆ?
ಇವರು ಅಣ್ಣ ಒಂದು ಐದಾರು ಇದ್ವು ಸೈಟು, ಅವನ್ನೆಲ್ಲ ಮಾರ್ಬಿಟ್ರು. ಅವನ್ನೆಲ್ಲ ಮಾರಿ ಇವಾಗ ದುಡ್ಡು ಮಾಡ್ಕೊಂಡವ್ರೆ. ಇವಾಗ ಚೆನ್ನಾಗಿ ಮನೆ ಕಟ್ತಾರೆ, ಚೆನ್ನಾಗೆಲ್ಲನ ಮದುವೆ ಮಾಡ್ಕೊಂಡು. ಇವರು ಇವಾಗ ಮನೆ ಕಟ್ಟಿ ಮದುವೆ ಮಾಡೋಣ ಅಂತ ಇದ್ರು. ಇವಾಗ ಮನೆ ಕಟ್ಟಿ ಮದುವೆ ಮಾಡೋಷ್ಟೊತ್ತಿಗೆ ಇವನಿಗೆ ಏಜ್ ಆಗಿಬಿಡುತ್ತೆ. ಇವಾಗ ಸರಿಯಾಗೈತೆ ಮದುವೆ ಏಜ್. ಇವಾಗ ಮನೆ ಕಟ್ಟಬೇಕಂದ್ರೆ ಒಂದು 2-3 ವರ್ಷ ಆದರೂ ಬೇಕು. ಅದಕ್ಕೆ ಇನ್ಯಾಕೆ ಅಂತ ಹೇಳಿ ಅದಕ್ಕೆ ಅವರು ಇವಾಗ ಸುಮ್ಮನೆ ಮದುವೆ ಮಾಡೋಣ, ಮದುವೆ ಮಾಡಿದ್ಮೇಲೆ ತೀರ ಮನೆ ಕಟ್ಟಕ್ಕೆ ದುಡ್ಡು ಐತಣ್ಣ ಕೈಯಾಗಂದ್ರೆ. ಒಂದು ಬೇಗನೆ ಕಟ್ಬಿಡ್ತಾರೆ. ಅಂದರೆ ಕೆಲಸದವ್ರು ಸಿಗಲ್ವಲ್ಲ, ಅದಕ್ಕಾಗಿನ ಮದುವೆ ಆಗ್ಬಿಟ್ಟು ಆಮೇಲೆ ಮನೆ ಕಟ್ಟೋಣ ಅಂತ. ಹೌದೇ, ನಮಗೆ ಒಳ್ಳೆಯವ್ರಾಗಬೇಕು. ಯಾಕಂದರೆ ನಮ್ಮ ದೊಡ್ಡ ಹುಡುಗಿ ಗಂಡ ಅಲ್ಲೇನೆ ಅವನು ಹುಟ್ಟು ಸೋಂಬೇರಿ ನನ್ನ ಮಗ, ದುಡಿಯಲ್ಲ ಏನಿಲ್ಲ. ಅವಳು ಎರಡು ಹುಡುಗರನ್ನ ಕಟ್ಕೊಂಡು ಬೋಲ್ಪಾಟ್ ಬೀಳ್ತಾಳೆ. ಹುಟ್ಟು ಸೋಂಬೇರಿ ನನ್ನ ಮಗ. ಅದಕ್ಕೆ ನಾನು ಇವಳನ್ನ ಒಳ್ಳೆಯರಿಗೆ ಕೊಡೋಣ, ಚೆನ್ನಾಗಿ ದುಡಿಯೋ ಅಂತಾರ ಆಗ್ಬೇಕು ನಮಗೆ. ಸಾಹುಕಾರ ಆದ್ರಗ್ಲಿಲ್ಲ ಅಂದರೂ ಪರವಾಗಿಲ್ಲ, ಅವತ್ತಿಂದ ಅವತ್ತೇ ಆಗ್ಲೇಳು ನೆಮ್ಮದಿಗೆ ದುಡ್ದು ಜೀವನ ಮಾಡೋ ಅಂಥರ ಆಗ್ಬೇಕು. ಸಾಲ ಪಾಲ ಮಾಡಬಾರ್ದು. ನಮ್ಮ ದೊಡ್ಡ ಹುಡುಗಿ ಗಂಡ ಬರೀ ಇದ್ಕಿದ್ದ ಅದನ್ನೇ ಕಳೆಯೋದು, ಬರೀ ಸಾಲ ಮಾಡೋದು, ಅವನು ಬರೇ ದುಡಿಯಲ್ಲ ಏನಿಲ್ಲ, ಬರೇನೇ ಇಂಥ ಮಾಡ್ತಾನೆ ಅಷ್ಟೇ. ಸುಮ್ಮನೆ ಮನೆಗೆ ಕುತ್ಕೊಂಡಿರ್ತಾನೆ, ಯಾಕೆ 1 ರೂಪಾಯಿ ದುಡಿಯಲ್ಲ ಅದ ಇಲ್ಲ ಅಂದಮೇಲೆ ಇವತ್ತಿನ ಕಾಲದಾಗ 1 ರೂಪಾಯಿ ದುಡಿಲಿಲ್ಲ ಅಂದಮೇಲೆ ಮನೆಯಾಗ ಎಷ್ಟು ಖರ್ಚು ವೆಚ್ಚ ಇರ್ತವೆ, ಮನೆಯ ಮೇಲೆ ಎಷ್ಟು ಇರುತ್ತೆ. ದುಡಿಲಿಲ್ಲ ಅಂದರೆ ಏನು ಮಾಡೋಕ್ಕೂ ಆಗಲ್ಲ. ದುಡಿದ್ರೆ ಮಾತ್ರ ಮನೆ ಅಂದಮೇಲೆ ಎಲ್ಲ ಸಂಸಾರ ನಿಭಾಯಿಸ್ಕೊಂಡು ನಿಭಾಯಿಸ್ಕೊಂಡು ಮನೆ ಅಂದಮೇಲೆ ಇವತ್ತು ಎಷ್ಟು ಖರ್ಚಿರುತ್ತೆ. ದುಡ್ಡಿದ್ರೇ ಜೀವನ, ದುಡ್ಡಿದ್ರೇ ಜೀವನ ಅಂತ ಹೇಳ್ಬೋದು ಇವತ್ತು. ಅದಕ್ಕೇನೆ ಬಂಡವಾಳ ಮಾಡ್ಕೊಂಡಿದ್ಯೇನಪ್ಪ ನೀನು?
ನಂದು ಅಕೌಂಟಾಗ ನೀವು ಇವಾಗಲೇ ನೋಡಿರಿ, ತೋರಿಸ್ತೀನಿ ಬೇಕಾದರೆ. ನಂದು ಬ್ಯಾಲೆನ್ಸ್ ಎಷ್ಟೈತೆ ಅಂತೇಳಿ. 20 ಲಕ್ಷ ಅಮೌಂಟು ನನ್ನ ಅಕೌಂಟಲ್ಲೇ ಇದೆ. ಅಕೌಂಟಲ್ಲಿ ಇವಾಗ ಈಗಲೇ ತೆಗ್ದು ತೋರಿಸ್ತೀನಿ ಬೇಕಾದರೆ.
ಅಲ್ಲ, ತಗ್ ತೋರ್ಸೋದಿಲ್ಲ ಕಣಪ್ಪ, ತಗ್ ತೋರ್ಸೋದ್ಕಿನ್ನ ನೀವು ಬುದ್ಧಿವಂತರಾಗಿ ಮಾಡ್ಕೊಂಡು ಹೋಗ್ಬೇಕು, ಅದಿರೋದು ಮೇನು. ನೋಡೋಣಪ್ಪ. ನಮ್ಮ ಹುಡುಗಿನೆಲ್ಲ ಕೇಳ್ಬಿಟ್ಟು ಆಮೇಲೆ ನಾವು ಹೇಳ್ತೀವಿ, ಫೋನ್ ಮಾಡ್ತೀವಿ ಹೇಳು.
ಕಾವೇರಿ, ಇದೇ ಹುಡುಗನೇನೆ ನೋಡು.
ತುಂಬ ಚೆನ್ನಾಗಿ ದುಡಿತಾನಂತೆ, ಚೆನ್ನಾಗಿದ್ದಾರಂತೆ ಮನೆ ಕಡೆ. ಈ ಅಮ್ಮನೂ ಪರಿಚಯ ಇದ್ಲು, ಅದಕ್ಕೆ ನಿಮ್ಮ ಅಪ್ಪಗೆ ಕರ್ಕೊಂಬಂದವಳು ಯಮ್ಮ ಅಕ್ಕನ ಮಗನೇ ಅಂತೆ. ನೋಡಮ್ಮ, ಹುಡುಗ ಚೆನ್ನಾಗಿದ್ದಾನೆ. ಹ್ಞೂ ನಮ್ಮ ಒಂದು ಸರಿ ನೋಡ್ಕೊಂಡು ಹೋಗೋಣ ಅಂತೇಳಿ ಬಂದ್ವಿ. ಯಾರೋ ಹೇಳಿದ್ರು. ಈಗ ಬಂದೇಟ್ಕೆ ಆಗಲ್ಲ ಅಣ್ಣ, ಈಗ ನಾವು ಬಂದೇಟ್ಕೆ ನೀವು ಕೊಡೋಕ್ಕಾಗಲ್ಲ, ನಾವು ಬಂದೇಟ್ಕೆ ಮಾಡ್ಕೊಂಡು ಹೋಗ್ತೀವಿ ಎಂಬುದೇನಿಲ್ಲ. ಒಂದು ಹೆಣ್ಣು ಒಂದು ಗಂಡು ಇದ್ದಿದ್ದಕ್ಕೆ ಹೆಣ್ಣು ಗಂಡು ಕೊಡೋರು ತಾಮಾರು ಬರೋದು ಸಹಜ. ಅದಕ್ಕೆ ನಾವು ಬಂದ್ವಿ ನೋಡ್ಕೊಂಡು ಹೋಗೋಣ ಅಂತೇಳಿ. ನಮ್ಮ ಹುಡುಗನ ಬಗ್ಗೆ ಮಾತ್ರ ನೀವು ಚಿಂತೆನೇ ಬೇಡ. ನೀವು ಚಿಂತೆನೇ ಮಾಡ್ಕೋಬೇಡ್ರಿ ನಮ್ಮ ಹುಡುಗನ ಬಗ್ಗೆ ಹಂಗೆ. ನಮ್ಮ ಹುಡುಗ ಹೆಂಗೆ ಅಂತಂದರೆ ಅಣ್ಣ ಹೇಳ್ಬಾರ್ದು. ಏನಾನ ಕೇಳ್ರಿ ಊರಾಗ ನಮ್ಮ ಹುಡುಗ ಹೆಂಗೆ ದುಡಿತಾನೆ ಅಂತೇಳಿ. ಸುಮ್ಮನೆ ಇಲ್ಲದ್ದು ನಾವು ಈಗ ಜನ ಹೇಳ್ತಾರೆ, ಈಗ ಒಳ್ಳೆಯವ್ರು ಇರ್ತಾರೆ, ಕೆಟ್ಟವ್ರು ಇರ್ತಾರೆ. ನಮ್ಮ ಹುಡುಗನ ದುಡಿಯೋದು ನೋಡಿ ಅರ್ಧ ಜನ ಸಹಿಸ್ಕೊಂಬಕ್ಕಾಗ್ದಿಲ್ಲದಕ್ಕೆ ಹೆಂಗೆ ಮಾತಾಡ್ತಾರಣ್ಣ. ಸೈಡ್ ತಗೊಂಡಿದ್ದ ಮಾರ್ದ. ಇವಾಗ ತಿರುಗಿ ತಾಂಬ್ತಾನೆ, ಅಲ್ಲೇ ಎರಡು ಸೈಡ್ ತಾಂಬ್ತಾನೆ ತಿರ್ಗ. ಮಸ್ತಾಗಿ ಅವನು ಏನಿಲ್ಲ, ಅದೇ ಬಿಸ್ನೆಸ್ ಮಾಡ್ತಾನೆ ಅವನು. ಹಂಗೆ ಅದೇ ಥರ ಬಿಸ್ನೆಸ್ ಕೊಡ್ಸೋದು, ತಾಮದು, ಅದು ವ್ಯವಹಾರ ಮಾಡಬೇಕು ಅಂತ ಇದ್ದಾನೆ. ಎಲ್ಲ ಮಾಡ್ತಾನೆ. ಏನಿಲ್ಲ ಮಾಡ್ಕೊಂಡು ಹೋಗ್ತಾನೆ.
ಹೆಣ್ಮಕ್ಳಿಲ್ಲ, ಇಬ್ಬರೇ ಗಂಡು ಮಕ್ಕಳು. ಇನ್ನೊಬ್ಬ ಏನು ಮಾಡ್ತಾ ಇದ್ದಾನೆ?
ಇಲ್ಲ ಅಣ್ಣ, ಇಬ್ಬರೇ ಗಂಡು ಮಕ್ಳು, ಹೆಣ್ಮಕ್ಳಿಲ್ಲ ಇವ್ರಿಗೆ. ಬರೋ ಹೆಣ್ಮಕ್ಳನ್ನೇ ಇವಾಗ ನಮ್ಮ ಅಕ್ಕಯ್ಯ ಸೊಸೆಯನ್ನು ನನ್ನ ಮಗಳ ಥರ ನೋಡ್ಕೊಂತೀನಿ ಅಂತಾಳೆ. ನಮ್ಗೆ ಹೆಣ್ಮಕ್ಳಿಲ್ಲ ಅಣ್ಣ, ಇವಾಗ ಬರೋ ಸೊಸೆ ನನಗೆ ಹೆಣ್ಮಗಳಿದ್ದಂಗೆ. ಇವ್ರ ತಮ್ಮನೂ ಇದ್ದಾನೆ. ಅವನು ಅಲ್ಲಿ ಊರಲ್ಲಿ ಹಿಂಗೆ ನಮ್ಗೆ ಇಷ್ಟ ಇಲ್ಲದ ಹುಡುಗಿನ ಮದುವೆ ಆದ. ಇವ್ನು ನಮ್ಮ ಮಾತು ಮೀರಲ್ಲ ಅಣ್ಣ. ನಾವು ಇಷ್ಟಪಟ್ಟಿರಲಿಲ್ಲ ಆ ಹುಡುಗಿನ ಮದುವೆ ಆದ. ಅದಕ್ಕೆ ನಾವೇ ಅವನಿಗೆ ನಮ್ಮ ಮನೇಲೇ ಇದ್ದಾನೆ ಅವನು. ಹಿಂಗೆ ನಮ್ಗೆ ಇಷ್ಟ ಇರಲಿಲ್ಲ, ಅವನೇ ಹೋಗಿ ಆಗ್ಬಿಟ್ಟ. ನಮ್ಗೆ ಹುಡುಗಿಗೆ ಯಾರು ಗುರುತು ಪರಿಚಯ ಯಾರೂ ಇಲ್ಲ, ಹುಡುಗಿನ ಅದು ಯಾವುದೋ ಹುಡುಗಿನ ಆಗವನೆ. ಅದಕ್ಕೆ ಅವನಿಗೆ ಬುದ್ಧಿ ಬರಲಿ ಅಂತ ಬ್ಯಾರೆ ಇಕ್ಕಿದೀವಿ ಅವನ್ನ. ಜವಾಬ್ದಾರಿ ಎಂಬುದು ಬರಬೇಕಲ್ಲ ಅಣ್ಣ ಮಕ್ಕಳಿಗೆ. ಅದಕ್ಕೆ ಇವನಿಗೆ ನಾನು ಹೇಳಿದೆ, ನೀನು ಆಗೋದಾದ್ರೆ ಆಗಪ್ಪ. ಇಲ್ಲ ಕಣಮ್ಮ, ನನಗೆ ಮಾಡೋ ಅಂಥವನಲ್ಲ ಇವನು, ನಮ್ಮ ಹುಡುಗ ಅಂಥವನಲ್ಲ ಅಣ್ಣ, ದೊಡ್ಡವನು. ದೊಡ್ಡವನು ಇವನು, ಭಾಳ ಸೂಕ್ಷ್ಮೆ, ಭಾಳ ಒಂಥರ ಏನೋ ಒಳ್ಳೆ ಹುಡುಗ. ಅವನ ಥರ ಈಗ ಹೇಳ್ಬೋದು. ಅವನೊಂದು ಸ್ವಲ್ಪ ಇದೆ, ನಮ್ಮ ಸಣ್ಣ ಹುಡುಗ ಒಂದಿಟ್ಟು ಹೊರಟೆ ಅಣ್ಣ. ಅವ್ನು ಯಾಕಂದ್ರೆ ಹೇಳ್ದಂಗೆ ಕೇಳಲ್ಲ, ನಮ್ಮ ದೊಡ್ಡವನಂಗೆ ಬುದ್ಧಿ ಇಲ್ಲ ಅವನಿಗೆ. ನಮ್ಮ ದೊಡ್ಡವನು ಸ್ವಲ್ಪ ಹೇಳಿದ ಅರ್ಥ ಮಾಡ್ಕೊಂತಾನೆ. ಅವನಿಗೆ ನನ್ನ ನಾಲ್ವರು ತಕ್ಕನಂಗೆ ಚಲವಾಗಿ ಇರಬೇಕು ಅಂತಾನೆ, ಎಲ್ಲರಿಗೂ ಎದ್ಗೊದ್ದಂಗೆ ನಾವು ಚೆನ್ನಾಗಿ ಮಾಡ್ಕೊಂಡು ಚೆನ್ನಾಗಿರ್ಬೇಕು ಅಂತ. ಅವ್ನು ಹಂಗಲ್ಲ, ಜವಾಬ್ದಾರಿ ಇಲ್ಲ ಅಣ್ಣ ಅವನಿಗೆ. ಅದಕ್ಕೆ ಅವ್ರ ಪಾಡಿಗೆ ಅವ್ರನ್ನ ಬಿಟ್ಟಿದ್ದೀವಿ, ಜವಾಬ್ದಾರಿ ಬರಲಿ ಅಂತ ಮದುವೆ ಆಗವನೆ ಅವ್ನು ಇಷ್ಟಪಟ್ಟಿರೋ ಹುಡುಗಿನ. ಅದಕ್ಕೆ ನಾವು ಬಂದು ಬಾಡಿಗೆ ಮನೇಲಿದ್ದೀವಿ, ಅವ್ರು ಇರಲಿ, ಜವಾಬ್ದಾರಿ ತಗೊಂಡು ಮನೆ ಅಂದಮೇಲೆಲ್ಲ ಜವಾಬ್ದಾರಿ ನಿಭಾಯಿಸ್ಕೊಂಡು ಹೋಗ್ಬೇಕಣ್ಣ. ನಮಗೇನು ಜವಾಬ್ದಾರಿ ತಗೊಂಡು ಅವರು ಚೆನ್ನಾಗಿರ್ಬೇಕನ್ನೋದು ಇರೋದಷ್ಟೇ. ಅವರು ಚೆನ್ನಾಗಿರಲಿ ಇವರು ಚೆನ್ನಾಗಿರಲಿ ಅನ್ನೋದೇ ಇರೋದು. ನಾವು ಅವನಿಗೂ ಚೆನ್ನಾಗಿರಪ್ಪ ಅಂತಲೇ ಹೇಳೋದಣ್ಣ.
ಏನಾರು ಹಂಗಮ್ಮ ಫೋನ್ ಮಾಡೋದು ನನಗೆ, ಅಣ್ಣ ನಮ್ಮ ಅಕ್ಕನ ಮಗ ಇದ್ದಾನೆ, ಕೊಡೋಣ ಕೊಡೋಣ ಅಂತ. ಅದಕ್ಕೆ ಇವತ್ತು ಕರ್ಕೊಳ್ಳೋಣ ಬಾರಮ್ಮ, ಅದಲ್ಲಿ ನೋಡೋಣ, ನೀವು ಒಂದು ಸತಿ ನೋಡ್ಕೊಂಡು ಹೋಗ್ರಿ ಅಂತ ಹೇಳ್ದೆ. ಏನೋ ಈಗಳಮ್ಮ, ನಾವು ಎಲ್ಲ ಕೇಳಿ ಹೇಳಿ ಹೇಳ್ತೀವಮ್ಮ. ನಾವೀಗ ಸಡನ್ನಾಗಿ ಹೇಳೋಕ್ಕಾಗಲ್ಲ, ನೋಡೋಣ. ನಾವು ನಮ್ಮ ಮನೆಯಾಗೆಲ್ಲನ.
ನಮ್ಮ ಅಣ್ಣರ್ನ ನನ್ನ ತಮ್ಮರನ್ನೆಲ್ಲ ಕೇಳಬೇಕು, ನನ್ನ ತಮ್ಮಗಳ್ನೆಲ್ಲ ವಿಚಾರಿಸ್ಬೇಕು. ಇವಳು ಬೇರೆ ಇವ್ರ ಅಕ್ಕ ಇರ್ನೋ ತಂಗಿರ್ನೆಲ್ಲ ಇವರು ಕೇಳಬೇಕು. ನಮ್ಮ ಮನೆ ಅಂದಮೇಲೆಲ್ಲ ಇರ್ತಾವಲ್ಲಮ್ಮ.
ಇರ್ತವೆ ಹೇಳ್ರಿ ಅಣ್ಣ, ಇರ್ತವೆ. ಮನೆ ಅಂದಮೇಲೆ ಎಲ್ಲರಿಗೂ ಸಮಸ್ಯೆಗಳು ಇದ್ದಿದ್ದೇನೆ. ಏನು ಮಾಡೋಕ್ಕಾಗಲ್ಲ, ಅನುಸರಿಸ್ಕೊಂಡು ಹೋಗ್ಬೇಕಣ್ಣ. ಯಾವುದೇ ಆಗಲಿ ಅನುಸರಿಸ್ಕೊಂಡು ಹೋಗ್ಬೇಕು. ನಾವೇನಿಲ್ಲಪ್ಪ, ನಮ್ಮ ಮನೆಗೆ ಎಷ್ಟೇ ಸಮಸ್ಯೆಗಳು ಏನೇ ಬರಲಿ ನಾವು ಅನುಸರಿಸ್ಕೊಂಡು ಹೋಗ್ತೀವಿ. ಏನೇ ಬರಲಿ ಹೇಳು, ಅನುಸರಿಸ್ಕೊಂಡು ಚೆನ್ನಾಗಿರ್ಬೇಕು ಅಂತೀವಿ. ಎಲ್ಲರೂ ಚೆನ್ನಾಗಿದೆ ಅಣ್ಣ. ಹೊಂದಾಣಿಕೆಯಿಂದ ಮನೆಗೆ ಖುಷಿ ಖುಷಿಯಾಗಿ ಎಲ್ಲರೂ ಚೆನ್ನಾಗಿರ್ಬೇಕು. ಚೆನ್ನಾಗಿದ್ರೇ ಚಂದ. ತುಂಬಿದಂಥ ಕುಟುಂಬ ಇರಬೇಕು ಯಾವತ್ತೂ. ಅಲ್ಲ, ಫಸ್ಟ್ ಟೈಮ್ ಬರ್ಬೇಕಾದ್ರೆ ಹೂವು ಹಣ್ಣು ಎಲ್ಲ ತಂದೆ ಇದ್ರಮ್ಮ, ಇನ್ಯಾಕೆ ತಗೊಂಬಂದ್ರಿ?
ಏ ಹ್ಞೂ, ನಮ್ಮಮ್ಮಗೆ ಹೇಳಿದೆ ಬೇಕ್ರಿಗೆಲ್ಲ ತಗೊಳಮ್ಮ ಸ್ವೀಟ್ಸ್ ಅಂದರೆ ತಗೊಂಬ್ಲೇ ಇಲ್ಲ. ಹಣ್ಣುಗಳೆಲ್ಲ ಒಂದು ಒಂದು ಒಂದೊಂದು ಕೆಜಿ ಎರಡು ಎರಡು ಕೆಜಿ ತಗ ಅಂದರೆ ಏನು ನಮ್ಮಮ್ಮ ಏ ಬಿಡತ್ಲಾಗ ಸಾಕು ಅಂತಂತು ಫಸ್ಟ್ ಟೈಮಲ್ಲ ಅದಕ್ಕೆ.
ಹಿಂಗೆ ನೋಡೋಣ, ಅವ್ನು ಏನಿಲ್ಲ ಯಾವ್ದ್ರಾಗ ಬಿಡ್ತಾ ಇಲ್ಲ ನಮ್ಮ ಕಿಟ್ಟು. ಹಿಂಗೆ ಅಂದರೆ ಏನಿಲ್ಲ, ನಿಮ್ಮ ಹುಡುಗಿನ ಚೆನ್ನಾಗಿ ಮೇಸ್ತಾನೆ ಅವನು. <laughs> ಅವಳೊಂದು ಕೆಜಿ ಕೇಳಿದ್ರೆ 2 ಕೆಜಿ ಕೊಡಿಸ್ತಾನೆ ಆತ. ನಾನು ತಿಂಬಕ್ಕಾಗ್ಲಾಳೆ ಆತೆ ಆಗ್ಲಾಳು. ಏನಿಲ್ಲ, 2-2 ಕೆಜಿ 2-2 ಕೆಜಿ ಕೊಡಿಸ್ಬಿಡ್ತಾನೆ. ಏ ನಾವೇ ಬಿಡಪ್ಪ ಫಸ್ಟ್ ಟೈಮು, ಇನ್ನೂ ಏನು ತಗೊಂಡೋಗೋದು ಇಲ್ಲ, ತಗೋಬೇಕು. ತಿಂಬ್ಲೇಳು ಅವ್ರು, ಚೆನ್ನಾಗಿರ್ಲೇಳು ಹಂಗೆ ಅಣ್ಣ. ಅವ್ನು ಏನಿಲ್ಲ, ಚೆನ್ನಾಗಿ ಇದು ಮಾಡ್ತಾನೆ, ಚೆನ್ನಾಗಿ ನೋಡ್ಕೊಂತಾನೆ. ಮನೆಗೆ ಆಗೇಳ ಎಲ್ಲ ಹೆಂಗೆ ತಗೊಬತ್ತಾನೆ ಗೊತ್ತೇ ಅವನು. ನಾವೊಂದಿಷ್ಟು ನಾವೇನು ಹೇಳೋದೇ ಇಲ್ಲ ಮನೆಗೆ ಸಾಮಾನು. ನಾನು ಏನು ಇಂಥದ್ದಿಲ್ಲ ಅಂತ ನಾನು ಹೇಳೋದೇ ಇಲ್ಲ, ಎಲ್ಲ ತಂದು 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 ಇಕ್ಕು ಬಿಡ್ತಾನೆ. ನಮ್ಮ ಮನೆಯಾಗ ನೋಡಿ ಬರ್ರಿ, ಬಟ್ಟೆ ಒಗೆಯೋ ಸೋಪ್ ಒಂದೆರಡು ಡಜನ್ನು, ಸೋಪಿನ ಪುಡಿ ಒಂದೆರಡು ಕೆಜಿ, ಕಂಫರ್ಟ್ ಡಬ್ಬಿ ಇಷ್ಟು ಎತ್ತರ ನಮ್ಮ ಮನೆಗೆ ತಗೊಂಬರೋದು. ಮತ್ತು ಎಲ್ಲ ಶಾಂಪುಗಳು ಎಲ್ಲ ಮನೆಗೆ ಬೇಕಾಗಿರೋದೆಲ್ಲ, ಎಲ್ಲ ಉಪ್ಪಿನ ಚೀಲ ಒಂದು ಪಾಕಿಟೆ ತಂದಿಕ್ಯಾನಣ್ಣ. ಎಲ್ಲ ಮನೆಯಾಗೆಲ್ಲ ನೋಡ್ಕೊಂಡು ಎಲ್ಲ ತಂದಿಕ್ತಾನೆ. ಈ ಬರೋಳು ಪುಣ್ಯ ಮಾಡಿರ್ತಾಳೆ ನಮ್ಮ ಮನೆಗೆ. ನಮ್ಮ ಕಿಟ್ಟು ಎಲ್ಲ ನೋಡ್ಕೊಂಡು ಮನೆಗೆ ಸಾಮಾನು ಎಲ್ಲ ತತ್ತಾನೆ ಹಾಗೆ. ಅಯ್ಯೋ ಏನು ಬೇಕು ಅವನಿಗೆ, ಅವನೇ ಎಲ್ಲ ನೋಡಿ ತಗೊಬಂದ್ಬಿಡ್ತಾನೆ. ನಾನು ಇಂಥದಂತ ಹೇಳೋದೇ ಇಲ್ಲ, <laughs> ಹಂಗೆ ತಗೊಬತ್ತಾನೆ ಕಣಣ್ಣ ನಮ್ಮ ಹುಡುಗ. ಅಂಥದ್ರಾಗ ಭಾಳ ಎಕ್ಸ್ಪರ್ಟು.
ಹಂಗಿರ್ಬೇಕಣಮ್ಮ, ಮನೆ ಅಂದಮೇಲೆ ಜವಾಬ್ದಾರಿಯಿಂದ ಎಲ್ಲ ನೋಡ್ಕೋಬೇಕು ಬಿಡು. ನಮ್ಗೆ ಯಾಕೆ ಹಂಗೆ ಹಿಂಗೆ ಅವೆಲ್ಲ ಮಾಡಕ್ಕೆ ಹೋಗ್ಬಾರ್ದು. ಚೆನ್ನಾಗೇ ಇದ್ಕೊಂಡು ಹೋಗ್ಬೇಕು ಯಾರೇ ಆಗಲಿ, ಚೆನ್ನಾಗೇ ಅತ್ಲಾಗೆ ಚೆನ್ನಾಗೆಲ್ಲ ಮಾತಾಡ್ಕೊಂತು ಅಂಥದ್ದೆಲ್ಲ ಹೊಂದಾಣಿಕೆ ಇರ್ಬೇಕು. ಮನೆಯಾಗೆಲ್ಲ ಜವಾಬ್ದಾರಿ ತಗೋಬೇಕು ಯಾವುದೇ ಆಗಲಿ. ನಾಂದು ಇಂದು ಒಂಬತ್ಕಿನ ಯಾರೇ ಆಗಲಿ ಜವಾಬ್ದಾರಿ, ಗಂಡು ಮಕ್ಕಳೇ ಆಗಲಿ ಹೆಣ್ಮಕ್ಳೇ ಆಗಲಿ, ಮನೆಯ ಜವಾಬ್ದಾರಿ ತಗೊಂಡು ಎಲ್ಲ ನಡ್ಕೊಂಡು ಹೋದ್ರೆ ಸಂಸಾರ ಅನ್ನೋದು ಆಗೋದು. ಹೆಂಗೋ ಬಿಡ್ರಿ ಅತ್ಲಾಗೆ. ನೋಡೋಣ ಹೇಳ್ರಿ, ಬಂದಿದ್ದೀರಾ ಹೇಳ್ತೀನಿ.
ಹೆಣ್ಣು ಕೊಡಾರ್ತಾಗೆ ಸ್ವಲ್ಪ ಹಿಂಗಿದ್ರೇನೆ ಇವಾಗಿನ ಕಾಲ. ಏ ಹಂಗೆ ಹಿಂಗೆ ಅಂತೇಳಿ ಏನೋ ಎಡ್ಡಮ್ ಸಡ್ಡಮ್ ಹೋದ್ರೆ ಯಾರು ಹೆಣ್ಣು ಕೊಡಲ್ಲ. ಅದಕ್ಕೆ ನಾನು ನನ್ನ ಮಗನ ಬಗ್ಗೆ ಹೇಳ್ತಾ ಇದ್ದೀನಿ. ನಮ್ಮ ಕಿಟ್ಟ ಬಗ್ಗೆ ನೋಡ್ತಾ ಇರ್ರಿ, ನೀನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.